ಹರ್ಷಿ, ಏ ರಾತ್ರಿ ನನ್ನ ಕನ್ಸಲ್ಲಿ ಯಮಧರ್ಮರಾಜ ಬಂದಿದ್ದ ಕಣ.
ಹಾ, ಹೌದಾ? ಏನಂತೆ?
ನಿನ್ನ ನೋಡ್ಬಿಟ್ಟು ಏನು ಗುರು ನೀನ್ ಹೆಂಡ್ತಿ ಇಷ್ಟು ಸಖತ್ತಾಗಿದ್ದಾಳೆ ಅಂದ.
ಅದಕ್ಕೆ ನೀವೇನ್ ಹೇಳಿದ್ರಿ?
ಅಷ್ಟಿಷ್ಟ ಆದ್ರೆ ಬೇಗ ಕರ್ಕೊಂಡೋಗ್ಬಿಡು ಅಂದೆ.
ಅದೇ ಬೆಳಗ್ಗೆ ನನ್ ಕನ್ಸಲ್ಲೂ ಬಂದಿದ್ದ.
ಏನಂದ?
ನಿನ್ ಗಂಡನ ಹತ್ರ ಮಾತಾಡಿದೀನಿ, ಬಂದ್ಬಿಡು ಅಂದ.
ಅದಕ್ಕೆ ನೀನಂದೆ?
ಬರ್ಬೋದಿತ್ತು, ಆದ್ರೆ ಅವ್ನ್ ಬದುಕಿದ್ದಾಗ್ಲೇ ಬಂದ್ಬಿಟ್ರೆ ಊರ್ ಜನ ಎಲ್ಲ ನನ್ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾರೆ. ಅದಕ್ಕೆ ಮೊದ್ಲು ನನ್ ಗಂಡನ್ ಕರ್ಕೊಂಡೋಗು, ಆಮೇಲೆ ನಾನು ಹಿಂದೆನೆ ಬಂದ್ಬಿಡ್ತೀನಿ ಅಂದೆ.
ಅಪ್ಪ.
ನಿಮ್ಮ ಸ್ವಂತ ಊರು ಯಾವುದು?
ಸ್ವಂತ ಊರಿಗೆ ಕಳಿಸ್ತು ದೊಡ್ಡ ಮನ್ಸಲ್ಲ ಸ್ವಾಮಿ ನಾವು. ಸ್ವಂತ ಅಂತ ಒಂದ್ ಸಣ್ಣ ಗುಡಿಸ್ಲಿದೆ.
Okay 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 okay. ನಿಮ್ಮ ಅಪ್ಪ ಏನ್ ಮಾಡ್ತಾರೆ?
ನಮ್ಮಮ್ಮ ಹೇಳಿದ ಕೆಲಸ ಮಾಡ್ತಲ್ಲಪ್ಪ.
ನಿಮ್ಮ ಅಮ್ಮ ಏನ್ ಮಾಡ್ತಾರೆ?
ರೀಲ್ಸ್ ಮಾಡ್ತಾರೆ, ಅಪ್ಲೋಡ್ ಮಾಡ್ತಾರೆ, ರೀಲ್ಸ್ ಮಾಡ್ತಾರೆ, ಅಪ್ಲೋಡ್ ಮಾಡ್ತಾರೆ.
ಕೊಡೋ ಕಾಫಿನ ಕುಡಿದು ಬಿಟ್ಟು ಸುಮ್ಮನೆ ಹೊಲಟೋಗ್ಬಿಡ್ಬೇಕು. ಈ ಫಿಗಲ್ಗೂ ಈ ಫಿಗಲ್ಗೂ ಡೆಫಿನೆಟ್ ಆಗಿ ಮ್ಯಾಚ್ ಆಗಲ್ಲ. ಹಂಗು ಮೀಲಿ ನನ್ನ ಒಪ್ಪಿಕೊಂಡೇ ಪಂಪ್ ಹೊಡೆಯಕ್ಕೆ ಎರಡು ಕೈಗಳು ಇರಬಾರ್ದು, ಕತ್ತಲು ಸಾಕು ಬಿಡ್ತೀನಿ, ಗೊತ್ತಾಯ್ತಾ?